ಇಲ್ಲಿವರೆಗೂ ಹೇಳಿದ್ದನ್ನ ಮಾಡ್ತಾ ಇದ್ದಂತ ಬಿಗ್ ಬಾಸ್ ಈ ವಾರ.
ಈ ಮುಖ್ಯ ದ್ವಾರ ಇಂದು ರಾತ್ರಿ ಯಾರಿಗಾಗಿ ತೆರೆ.
ಎಸ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ ಬಿಗ್ ಬಾಸಿನ ಒಂದು ಅಪ್ಡೇಟ್. ಎಸ್, ನೀವೆಲ್ಲರೂ ತಿಳ್ಕೊಂಡಿರೋ ಹಾಗೆ ಬಿಗ್ ಬಾಸ್ನಲ್ಲಿ ಮಿಡ್ ಎಲಿಮಿನೇಷನ್ ಮಾಡಬೇಕಾಗಿತ್ತು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಈ ವಾರ ಬಿಗ್ ಬಾಸ್ ಎಲಿಮಿನೇಷನ್ ಮಾಡಲಿಲ್ಲ. ಯಾಕೆ, ಏನು ಕಾರಣ ಅನ್ನೋದು ಎಲ್ರಿಗೂ ಕೂಡ ಗೊಂದಲದ ಪ್ರಶ್ನೆ ಆಗಿನೇ ಕಾಡ್ತಾ ಇರುವಂಥದ್ದು. ಆದರೆ ಬಿಗ್ ಬಾಸ್ ನಿಜಕ್ಕೂ ಕೂಡ ಈ ಥರ ನಿರ್ಧಾರ ತಗೊಂಡಿದ್ದ ಏನಕ್ಕೆ? ಕೆಲವು ಜನರ ಅಭಿಪ್ರಾಯ ಹೇಗಾಗಿದೆ ಅಂತಂದ್ರೆ, ಬಿಗ್ ಬಾಸ್ ಅನ್ನೋದು ಇನ್ನೂ ಒಂದು ಸ್ವಲ್ಪ ದಿನಗಳ ಕಾಲ ಮುಂದುವರಿಲಿ ಅನ್ನೋ ಒಂದು ಆಸೆಯಿಂದ ಬಿಗ್ ಬಾಸ್ ಟೀಮ್ನವರು ಈ ತರ ಮಾಡ್ತಾ ಇದ್ದಾರೆ ಅನ್ನೋದು. ಆದ್ರೆ ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ ಇದರಿಂದ ಯಾವುದೇ ರೀತಿ ಬ್ಯಾಡ್ ನೇಮ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಲ್ವಾ ಅಂತ ಕೇಳ್ಬೋದು. ಖಂಡಿತವಾಗಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಕಣ್ರಿ. ಯಾಕೆ ಅಂತಂದ್ರೆ ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ ಎಷ್ಟನ್ನ ಹೇಳ್ಬೇಕೋ ಅಷ್ಟನ್ನ ಹೇಳಿರ್ತಾರೆ, ಎಷ್ಟು ಎಪಿಸೋಡನ್ನ ತೋರಿಸ್ಬೇಕೋ ಅಷ್ಟನ್ನ ಮಾತ್ರ ತೋರಿಸಿರ್ತಾರೆ. ನಿಮ್ಗೂ ಕೂಡ ಗೊತ್ತೇ ಗೊತ್ತಿರುತ್ತೆ ಕಣ್ರಿ, ನಮ್ಮ ಕಿಚ್ಚ ಸುದೀಪ್ ಅವರು ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತುವಂತ ಒಂದು ಕಾರ್ಯದಲ್ಲಿ ಮುಂದೆ ಇರ್ತಾರೆ. ಸೊ ಅದು ಬಿಗ್ ಬಾಸ್ ಟೀಮ್ಗೆ ಗೊತ್ತಿರೋದ್ರಿಂದಾನೇ ಬಿಗ್ ಬಾಸ್ ಎಲಿಮಿನೇಷನ್ಸ್ ಬಗ್ಗೆ ಕೆಲವು ಮಾಹಿತಿಗಳನ್ನ ಅಷ್ಟೇ ಬಿಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಇನ್ನು ಬಿಗ್ ಬಾಸ್ ಈ ವಾರದಲ್ಲಿ ಏನೇನಾಯ್ತು ಅಂತ ನೀವೆಲ್ಲರೂ ಕೂಡ ನೋಡಿರ್ತೀರಿ. ನಮ್ಮ ಹನುಮಂತುಗಂತೂ ಫೈನಲ್ ಟಿಕೆಟ್ ಸಿಕ್ಕಿದೆ ಅನ್ನೋ ಖುಷಿ ಒಂದು ಕಡೆ ಆದ್ರೆ, ಮೋಕ್ಷಿತ ಅವರು ಹೇಗೆ ಟಕ್ ಅಂತ ಆ ಒಂದು ಫಿನಾಲೆ ಟಿಕೆಟ್ ಅನ್ನ ಪಡೆದ್ರು ಅನ್ನೋದು ಗೊಂದಲ ಕೂಡ ಎಷ್ಟೋ ಜನ ವೀಕ್ಷಕರಿಗೆ ಇರೋದಂತೂ ಸತ್ಯ. ಇನ್ನು ನಮ್ಮ ಧನ್ರಾಜ್ ಅವರು ಅವರಾಗ ಅವರೇ ಒಪ್ಕೊಂಡಿರೋದ್ರಿಂದ ಮತ್ತೆ ರೀ ಎಲಿಮಿನೇಷನ್ಸು ಅದು ಇದು ಆಳ ಅಧ್ವಾನ ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಆಯ್ತು. ಆದ್ರೆ ಇವತ್ತು ಇಬ್ಬರನ್ನ ಮನೆ ಹೊರಗಡೆ ಕಳಿಸ್ತಾರ? ಇದು kichana panchayti ಲಾಸ್ಟ್, ಅಂದ್ರೆ ಈ ಸೀಸನ್ನಿನ ಕಿಚ್ಚನ ಪಂಚಾಯಿತಿಗೆ ಇವತ್ತು ತೆರೆ ಬೀಳುತ್ತೆ. ಅಂದ್ರೆ ಇವತ್ತು ನಾಳೆ ಏನಿದೆ, ಸೊ ಈ ಒಂದು ವಿಚಾರದಲ್ಲಿ kichana chappale ಆಗ್ಬೋದು ಅಥವಾ ಒಂದು kichana panchayti ಆಗ್ಬೋದು, ಮುಕ್ತಾಯಗೊಳ್ಳುತ್ತೆ ಈ ಒಂದು ಸೀಸನ್ನಿಂದ. ನೆಕ್ಸ್ಟು ಸುದೀಪ್ ಅವರು ಹೇಳಿರೋ ಪ್ರಕಾರ ನಾನು ನೆಕ್ಸ್ಟ್ ಬಿಗ್ ಬಾಸಿಗೆ ಬರೋದಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಕಿಚ್ಚ ಸುದೀಪ್ ಅವರೇ ಬರ್ತಾರೆ ಅನ್ನೋ ವಾದಗಳು ಕೂಡ ಅರ್ಧಾಡ್ತಾ ಇರ್ತಕ್ಕಂಥದ್ದು. ಏನೇ ಇರಲಿ ವೀಕ್ಷಕರೇ, ನಮ್ಮ ಹಳ್ಳಿ ಹುಡುಗ ಹಳ್ಳಿ ಐದ ಹನುಮಂತು ಗೆಲ್ಲೋದಂತೂ ಪರ್ಫೆಕ್ಟು ಅಂತ ಇಡೀ ಕರ್ನಾಟಕನೇ ಮಾತಾಡ್ತಾ ಇದ್ರೆ, ಅಲ್ಲೂ ಒಂದು ವರ್ಗ ಮಾತ್ರ ಹೇಳ್ತಾ ಇದೆ, ಇಲ್ಲ ಕಣ್ರಿ, ಈ ಸರಿ ಬಿಗ್ ಬಾಸ್ ಅಲ್ಲಿ ಮೋಕ್ಷಿತಾನೇ ಗೆಲ್ಲೋದು, ಹನುಮಂತು ರನ್ನರ್ ಅಪ್ ಆಗ್ತಾನೆ ಅನ್ನೋದು. ಎಸ್, ಇನ್ನೇನು ಕೆಲವೇ ದಿನಗಳಲ್ಲಿ ಆ ಒಂದು ಎಲ್ಲಾ ಉತ್ತರ ಪ್ರತ್ಯುತ್ತರಕ್ಕೆ ತೆರೆ ಎಳೆಯುವಂತ ಕಾಲ ಹತ್ರ ಬಂದಿದೆ. ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು, ಯಾರು ಈ ಒಂದು ಸೀಸನ್ನ ಟ್ರೋಫಿ ಗೆಲ್ಬೇಕು ಅನ್ನೋದನ್ನ ಮಿಸ್ ಮಾಡದೆ ತಿಳಿಸಿ. ಇದೇ ತರ ಹೊಸ ತರ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.